ಇಸ್ರೇಲ್ ಇರಾನ್ ನಡುವೆ ಕದನ ವಿರಾಮ ಘೋಷಣೆಯಾದ ನಂತರ ಇರಾನ್ನ ಸರ್ವೋಚ್ಚ ನಾಯಕ ಅಲಿ ಖಮೇನಿ ಮೊದಲ ಬಾರಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಇಸ್ರೇಲ್ ವಿರುದ್ಧ ಇರಾನ್ ಗೆದ್ದಿದೆ, ಇಸ್ಲಾಮಿಕ್ ರಿಪಬ್ಲಿಕ್ ಅಮೆರಿಕಕ್ಕೆ ಕಪಾಳ ಮೋಕ್ಷ ಮಾಡಿದೆ ಅಂತ ಪಂಚ್ ನೀಡಿದ್ದಾರೆ. ಎಕ್ಸ್ನಲ್ಲಿ ಸರಣಿ ಪೋಸ್ಟ್ ಮಾಡಿರೋ ಖಮೇನಿ ಟ್ರಂಪ್ ಒಬ್ಬ ಶೋಮ್ಯಾನ್ ಅಂತ ಟೀಕಾಸ್ತ್ರವನ್ನ ಪ್ರಯೋಗಿಸಿದ್ದಾರೆ. ಅಮೆರಿಕದ ಸರ್ವಾಧಿಕಾರದ ವಿರುದ್ಧ ಇರಾನ್ ಗೆದ್ದಿದ್ದಕ್ಕೆ ಧನ್ಯವಾದಗಳು. ಡೊನಾಲ್ಡ್ ಟ್ರಂಪ್ ಬೆಂಬಲದೊಂದಿಗೆ ನಮ್ಮ ಮೇಲೆ ದಾಳಿ ನಡೆಸಿದ್ದ ಇಸ್ರೇಲ್ ವಿರುದ್ಧ ಇರಾನ್ ವಿಜಯ ಸಾಧಿಸಿದೆ. ಸಂಘರ್ಷದಲ್ಲಿ ಮಧ್ಯಪ್ರವೇಶಿಸಿದ ಅಮೆರಿಕಕ್ಕೂ ಕಪಾಳ ಮೋಕ್ಷ ಮಾಡಿದ್ದೇವೆ. ಅಮೆರಿಕದ ಮಧ್ಯಪ್ರವೇಶ ಮಾಡದಿದ್ರೆ ಇಷ್ಟೊತ್ತಿಗೆ ಯಹೂದಿ ಆಡಳಿತವನ್ನ ಸಂಪೂರ್ಣ ನಾಶಪಡಿಸುತ್ತಿದ್ದೆವು. ಇಸ್ರೇಲ್ನ ಪ್ರಸ್ತುತ ಆಡಳಿತವನ್ನ ಉಳಿಸಿದ್ದನ್ನ ಬಿಟ್ಟರೆ ಟ್ರಂಪ್ಗೆ ವೇತನವನ್ನೂ ಮಾಡಿಲ್ಲ, ಸಾಧ್ಯವಾಗಿಲ್ಲ. ಅಮೆರಿಕದ ನಿರ್ದಿಷ್ಟ ಗುರಿ ಈಡೇರಲಿಲ್ಲ. ಸಂಘರ್ಷ ಕೊನೆಗಾಣಿಸುವ ವಿಚಾರದಲ್ಲಿ ಡೊನಾಲ್ಡ್ ಟ್ರಂಪ್ ಮತ್ತಷ್ಟು ಬುದ್ಧಿವಂತಿಕೆ ಪ್ರದರ್ಶಿಸಬೇಕಿದೆ. Ayatollah Ali Khamenei Iran supreme leader. ಬಳಿಕ ಸಾರ್ವಜನಿಕವಾಗಿ ವಿಡಿಯೋ ಹೇಳಿಕೆ ನೀಡಿರುವ ಖಮೇನಿ, ನಮ್ಮ ಸಾಂಸ್ಕೃತಿಕ ಹಾಗೂ ನಾಗರಿಕ ಬೇರುಗಳು ಅಮೆರಿಕಕ್ಕಿಂತ 1000 ವರ್ಷಗಳಷ್ಟು ಹಳೆಯವು. ಇರಾನ್ ಮತ್ತೊಂದು ದೇಶಕ್ಕೆ ತಲೆಬಾಗಬೇಕೆನ್ನುವುದು ಅವರ ಭ್ರಮೆ, ಹಾಸ್ಯಾಸ್ಪದ ಅಂತ ಮಾತಿನ ದಾಳಿಯನ್ನ ನಡೆಸಿದ್ದಾರೆ. ಇಸ್ರೇಲ್ ಇರಾನ್ ನಡುವೆ ಕದನ ವಿರಾಮ ಘೋಷಣೆಯಾದ ನಂತರ ಇರಾನ್ನ ಸರ್ವೋಚ್ಚ ನಾಯಕ ಅಲಿ ಖಮೇನಿ ಮೊದಲ ಬಾರಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಇಸ್ರೇಲ್ ವಿರುದ್ಧ ಇರಾನ್ ಗೆದ್ದಿದೆ, ಇಸ್ಲಾಮಿಕ್ ರಿಪಬ್ಲಿಕ್ ಅಮೆರಿಕಕ್ಕೆ ಕಪಾಳ ಮೋಕ್ಷ ಮಾಡಿದೆ ಅಂತ ಪಂಚ್ ನೀಡಿದ್ದಾರೆ. ಎಕ್ಸ್ನಲ್ಲಿ ಸರಣಿ ಪೋಸ್ಟ್ ಮಾಡಿರೋ ಖಮೇನಿ ಟ್ರಂಪ್ ಒಬ್ಬ ಶೋಮ್ಯಾನ್ ಅಂತ ಟೀಕಾಸ್ತ್ರವನ್ನ ಪ್ರಯೋಗಿಸಿದ್ದಾರೆ. ಅಮೆರಿಕದ ಸರ್ವಾಧಿಕಾರದ ವಿರುದ್ಧ ಇರಾನ್ ಗೆದ್ದಿದ್ದಕ್ಕೆ ಧನ್ಯವಾದಗಳು. ಡೊನಾಲ್ಡ್ ಟ್ರಂಪ್ ಬೆಂಬಲದೊಂದಿಗೆ ನಮ್ಮ ಮೇಲೆ ದಾಳಿ ನಡೆಸಿದ್ದ ಇಸ್ರೇಲ್ ವಿರುದ್ಧ ಇರಾನ್ ವಿಜಯ ಸಾಧಿಸಿದೆ. ಸಂಘರ್ಷದಲ್ಲಿ ಮಧ್ಯಪ್ರವೇಶಿಸಿದ ಅಮೆರಿಕಕ್ಕೂ ಕಪಾಳ ಮೋಕ್ಷ ಮಾಡಿದ್ದೇವೆ. ಅಮೆರಿಕದ ಮಧ್ಯಪ್ರವೇಶ ಮಾಡದಿದ್ರೆ ಇಷ್ಟೊತ್ತಿಗೆ ಯಹೂದಿ ಆಡಳಿತವನ್ನ ಸಂಪೂರ್ಣ ನಾಶಪಡಿಸುತ್ತಿದ್ದೆವು. ಇಸ್ರೇಲ್ನ ಪ್ರಸ್ತುತ ಆಡಳಿತವನ್ನ ಉಳಿಸಿದ್ದನ್ನ ಬಿಟ್ಟರೆ ಟ್ರಂಪ್ಗೆ ವೇತನವನ್ನೂ ಮಾಡಿಲ್ಲ, ಸಾಧ್ಯವಾಗಿಲ್ಲ. ಅಮೆರಿಕದ ನಿರ್ದಿಷ್ಟ ಗುರಿ ಈಡೇರಲಿಲ್ಲ. ಸಂಘರ್ಷ ಕೊನೆಗಾಣಿಸುವ ವಿಚಾರದಲ್ಲಿ ಡೊನಾಲ್ಡ್ ಟ್ರಂಪ್ ಮತ್ತಷ್ಟು ಬುದ್ಧಿವಂತಿಕೆ ಪ್ರದರ್ಶಿಸಬೇಕಿದೆ. Ayatollah Ali Khamenei Iran supreme leader. ಬಳಿಕ ಸಾರ್ವಜನಿಕವಾಗಿ ವಿಡಿಯೋ ಹೇಳಿಕೆ ನೀಡಿರುವ ಖಮೇನಿ, ನಮ್ಮ ಸಾಂಸ್ಕೃತಿಕ ಹಾಗೂ ನಾಗರಿಕ ಬೇರುಗಳು ಅಮೆರಿಕಕ್ಕಿಂತ 1000 ವರ್ಷಗಳಷ್ಟು ಹಳೆಯವು. ಇರಾನ್ ಮತ್ತೊಂದು ದೇಶಕ್ಕೆ ತಲೆಬಾಗಬೇಕೆನ್ನುವುದು ಅವರ ಭ್ರಮೆ, ಹಾಸ್ಯಾಸ್ಪದ ಅಂತ ಮಾತಿನ ದಾಳಿಯನ್ನ ನಡೆಸಿದ್ದಾರೆ. ಇಸ್ರೇಲ್ ಇರಾನ್ ನಡುವೆ ಕದನ ವಿರಾಮ ಘೋಷಣೆಯಾದ ನಂತರ ಇರಾನ್ನ ಸರ್ವೋಚ್ಚ ನಾಯಕ ಅಲಿ ಖಮೇನಿ ಮೊದಲ ಬಾರಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಇಸ್ರೇಲ್ ವಿರುದ್ಧ ಇರಾನ್ ಗೆದ್ದಿದೆ, ಇಸ್ಲಾಮಿಕ್ ರಿಪಬ್ಲಿಕ್ ಅಮೆರಿಕಕ್ಕೆ ಕಪಾಳ ಮೋಕ್ಷ ಮಾಡಿದೆ ಅಂತ ಪಂಚ್ ನೀಡಿದ್ದಾರೆ. ಎಕ್ಸ್ನಲ್ಲಿ ಸರಣಿ ಪೋಸ್ಟ್ ಮಾಡಿರೋ ಖಮೇನಿ ಟ್ರಂಪ್ ಒಬ್ಬ ಶೋಮ್ಯಾನ್ ಅಂತ ಟೀಕಾಸ್ತ್ರವನ್ನ ಪ್ರಯೋಗಿಸಿದ್ದಾರೆ. ಅಮೆರಿಕದ ಸರ್ವಾಧಿಕಾರದ ವಿರುದ್ಧ ಇರಾನ್ ಗೆದ್ದಿದ್ದಕ್ಕೆ ಧನ್ಯವಾದಗಳು. ಡೊನಾಲ್ಡ್ ಟ್ರಂಪ್ ಬೆಂಬಲದೊಂದಿಗೆ ನಮ್ಮ ಮೇಲೆ ದಾಳಿ ನಡೆಸಿದ್ದ ಇಸ್ರೇಲ್ ವಿರುದ್ಧ ಇರಾನ್ ವಿಜಯ ಸಾಧಿಸಿದೆ. ಸಂಘರ್ಷದಲ್ಲಿ ಮಧ್ಯಪ್ರವೇಶಿಸಿದ ಅಮೆರಿಕಕ್ಕೂ ಕಪಾಳ ಮೋಕ್ಷ ಮಾಡಿದ್ದೇವೆ. ಅಮೆರಿಕದ ಮಧ್ಯಪ್ರವೇಶ ಮಾಡದಿದ್ರೆ ಇಷ್ಟೊತ್ತಿಗೆ ಯಹೂದಿ ಆಡಳಿತವನ್ನ ಸಂಪೂರ್ಣ ನಾಶಪಡಿಸುತ್ತಿದ್ದೆವು. ಇಸ್ರೇಲ್ನ ಪ್ರಸ್ತುತ ಆಡಳಿತವನ್ನ ಉಳಿಸಿದ್ದನ್ನ ಬಿಟ್ಟರೆ ಟ್ರಂಪ್ಗೆ ವೇತನವನ್ನೂ ಮಾಡಿಲ್ಲ, ಸಾಧ್ಯವಾಗಿಲ್ಲ. ಅಮೆರಿಕದ ನಿರ್ದಿಷ್ಟ ಗುರಿ ಈಡೇರಲಿಲ್ಲ. ಸಂಘರ್ಷ ಕೊನೆಗಾಣಿಸುವ ವಿಚಾರದಲ್ಲಿ DonaldTrump ಮತ್ತಷ್ಟು ಬುದ್ಧಿವಂತಿಕೆ ಪ್ರದರ್ಶಿಸಬೇಕಿದೆ. Ayatollah Ali Khamenei, Iran supreme leader. ಬಳಿಕ ಸಾರ್ವಜನಿಕವಾಗಿ ವಿಡಿಯೋ ಹೇಳಿಕೆ ನೀಡಿರುವ ಖಮೇನಿ, ನಮ್ಮ ಸಾಂಸ್ಕೃತಿಕ ಹಾಗೂ ನಾಗರಿಕ ಬೇರುಗಳು ಅಮೆರಿಕಕ್ಕಿಂತ 1000 ವರ್ಷಗಳಷ್ಟು ಹಳೆಯವು. ಇರಾನ್ ಮತ್ತೊಂದು ದೇಶಕ್ಕೆ ತಲೆಬಾಗಬೇಕೆನ್ನುವುದು ಅವರ ಭ್ರಮೆ, ಹಾಸ್ಯಾಸ್ಪದ ಅಂತ ಮಾತಿನ ದಾಳಿಯನ್ನ ನಡೆಸಿದ್ದಾರೆ.